ನಮ್ ರಾಘು ಹೋಗಿದ್ದವೆಲ್ಲ ಏನಾದ್ರು ಒಂದ್ ಕಿತಾಪತಿ ಮಾಡ್ತಾ ಇರ್ತಾನೆ. ನಮಸ್ಕಾರ ಬಡ್ರ ಮಕ್ಳಿಗೆ, ನನ್ ವಿಡಿಯೋ ನೋಡ್ತಿರೋ ಎಲ್ಲ ನನ್ನ ಪ್ರೀತಿಯ ಕನ್ನಡಿಗರಿಗೆ
ಸ್ವಾಗತ ಸುಸ್ವಾಗತ.
ಇವತ್ ಬೆಳ್ ಬೆಳಗ್ಗೆ ಹೊತ್ತು ಎದ್ದು ರೆಡಿಯಾಗಿ ನಾನು ಮತ್ತೆ ರಾಘು ಇಂಟರ್ನ್ಯಾಷನಲ್ ರೋಡ್ ಅಲ್ಲಿ ಹೊಂಟು.
ಏನ್ ಹೇಳ್ತಾ ಇದ್ಯಾ ಗುರು?
ಏನಿಲ್ಲ ಅಣ್ಣ, ನಮ್ ರೋಮಿಯೋ ಜೂಲಿಯೆಟ್ ಒಂದ್ ಪ್ರಮೋಷನ್ ಶೂಟ್ ಇತ್ತು, ಅದಕ್ಕೆ ಉಗಾಂಡ್ ಕೊಂಟು. ಇವ್ರೇ ನಮ್ ರೋಮಿಯೋ ಜೂಲಿಯೆಟ್. ನಾನು ಎಷ್ಟೋ ಜನದ ಲವ್ ಸ್ಟೋರಿ ಕೇಳಿದ್ದೀನಿ.
Laila Manjanna, Romeo Ramanna, Devadasu Parvathi, Kenchappa Bolamma, ಲಾ ಲವ್ ಸ್ಟೋರಿಗಳಿಗಿಂತ ಗ್ರೇಟ್ ಬಾಸ್ ಲವ್.
ಈ ಬೆಂಗಳೂರು ಟ್ರಾಫಿಕ್ ಅಲ್ಲಿ ನಿಂತು ನಿಂತು ಸಾಕಾಗಿ ನಮ್ಮ ಮನೆ ತಕೊಂಡ್ ಕಡೆ ನೋಡಿದ್ರೆ
ಯಾರಲ್ಲ ಅವಳು ಹುಡುಗಿ ದೇವತರ ಅವಳೆ ಒಂದ್ ಮಣ ಮೇಕಪ್ ಮಾಡ್ಕೊಂಡು.
ಓ ಓ ನಿಧಾನ ಹಾಕೋ.
ಅಕ್ಕ ಏನ್ ಬೇಡ, call me Meenakshi, call me Minching Meenakshi. ನನ್ನ ಹೆಸರು ಮಿಂಚಿಂಗ್ ಮೀನಾಕ್ಷಿ ಅಂತ.
ಹಂಗೋ ಹಿಂಗೋ ಮಾಡಿ ಟ್ರಾಫಿಕ್ ಇಂದ ತಪ್ಪಿಸ್ಕೊಂಡು ಉಗಾಂಡಕ್ ಬಂದೋ ಕಣಣ್ಣ. ನಮ್ ಶಿವಣ್ಣ ಹೆಂಗ್ ಕಾಣಿಸ್ತಾ ಇದೀನಿ ಅಂತ ನನ್ ಕೇಳ್ದ, ಅದಕ್ಕೆ ನಾನ್ ಹೇಳ್ದೆ,
ಅಯ್ಯೋ ಮನ್ಮತ ಕಣಣ್ಣ, ಮನ್ಮತ.
ಶಿವಣ್ಣನು ಮತ್ತೆ ಅನಿತಕ್ಕನು ನೋಡಿ ನಂಗೂ ರಘುಗೂ ಏನ್ ಅನಿಸ್ತು ಅಂದ್ರೆ,
ಅಯ್ಯೋ, ಈ ಅಂಕಲ್ ಆಂಟಿ ಲವ್ ಸ್ಟೋರಿ ನನ್ ಕೈಲಿ ನೋಡಕ್ ಆಯ್ತಿಲ್ವೇ? ಯಾರಿದ್ರೆ ಕಣ್ದಾನ ಮಾಡ್ಬಿಡ್ತೀನಿ ಹೇಳ್ರು.
ಅಲ್ಲಿಂದ ಶೂಟ್ ಮುಗಿಸ್ಕೊಂಡು ಸೀದಾ ಬಂದಿದ್ದೆ ವಾಷಿಂಗ್ ಮಿಷಿನ್ ಶೋರೂಮ್ ಹತ್ರ. ಯಾಕೆ ಅಂದ್ರೆ ನಮ್ಮ ಮನಿ ತಕ ಒಂದ್ ವಾಷಿಂಗ್ ಮಿಷಿನ್ ತಗೋಬೇಕು ಅಂತಿತ್ತು, ಅದಕ್ಕೆ. ಹೌದು ಕಣಣ್ಣ, ನಮ್ ಶಿವಣ್ಣ ಕಮ್ಮಿ ಬಜೆಟ್ ಅಲ್ಲಿ ವಾಷಿಂಗ್ ಮಿಷಿನ್ ತಗೊಳಣ ಅಂತ ಹೋದ್ರೆ ಅಲ್ಲಿ ಒಂದಕ್ಕೊಂದ್ ಮಸ್ತ್ ಆಗಿದ್ದೋ, ಇತ್ ತಗೊಳ್ಳ ಅತ್ ತಗೊಳ್ಳ ಅತ್ ತಗೊಳ್ಳ ಇತ್ ತಗೊಳ್ಳ ಅಂತ ಫುಲ್ ಕನ್ಫ್ಯೂಷನ್ ಆಗ್ಬಿಟ್ಟ. ಅಲ್ಲಿ ನಮ್ ರಾಘು ಏನೋ ಕಿತಾಪತಿ ಮಾಡ್ತಿದ್ದ, ಏನ್ ಮಾಡ್ತಾವ್ನೆ ಅಂತ ಹೋಗ್ ನೋಡಿದ್ರೆ ನಿಮ್ ಗ್ರೂಪ್ ಅಲ್ಲಿ ಯಾರಾದ್ರೂ ಈ ತರ ಕಿತಾಪತಿ ಮಾಡೋನಿದ್ರೆ ಕಮೆಂಟ್ ಮಾಡ್ರಣ. ಹೋಗ್ ಬಂದಿತ್ತವೆಲ್ಲ ಕಿತಾಪತಿ ಮಾಡೋನು. ಅಲ್ಲಿಂದ ವಾಷಿಂಗ್ ಮಿಷಿನ್ ಬುಕ್ ಮಾಡಿ ಟಪಕ್ ಅಂತ ಜಾಗ ಖಾಲಿ ಮಾಡಿ ಬಂದಿದೆ ಸೀದಾ ಏನಾದ್ರು ತಿನ್ನೋಣ ಅಂತ.
ಮತ್ತೆ ಭೇಟಿಯಾಗೋಣ. ನಮಸ್ತೆ.
ಇವತ್ತಿನ ವಿಡಿಯೋ ಇಷ್ಟೇ, ಸಿಗೋಣ ನಾಳೆ ಮತ್ತೆ. ಫಾಲೋ ಮಾಡೋದ್ ಮರಿಬೇಡಿ. ನಾನು ಇನ್ ಬರ್ತೀನಿ ಕಣಣ್ಣ.